Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕವಿ ಚಂದ್ರಶೇಖರ ಮತ್ತು ಪದ್ಮನಾಭ ರಚಿತ ರಾಮಚಂದ್ರಚರಿತ ಪುರಾಣ. ಪ್ರಸ್ತುತಿ ಡಾಕ್ಟರ್ ಎಸ್ ಆರ್ ವಿಘ್ನರಾಜ.
ರಾಮಚಂದ್ರಚರಿತ ಪುರಾಣವು ಶೀರ್ಷಿಕೆಯೇ ಹೇಳುವಂತೆ ಜೈನ ಸಂಪ್ರದಾಯದ ರಾಮಾಯಣದ ಕಥೆಯನ್ನೊಳಗೊಂಡಿದೆ. ಈ ಕೃತಿಯನ್ನು ಬಂಗವಾಡಿಯ ಸಾಮಂತ ಅರಸರ ಆಸ್ಥಾನ ಕವಿ ಚಂದ್ರಶೇಖರ ಮತ್ತು ಮೂಲಿಕೆಯ ಪದ್ಮನಾಭ ಹೆಸರಿನ ಕವಿಗಳು ಸೇರಿ ರಚಿಸಿರುವುದಾಗಿ ತಿಳಿದುಬರುತ್ತದೆ. ಇದು ಸಾಂಗತ್ಯ ಕೃತಿಯಾಗಿದ್ದು ಮೂವತ್ತೊಂಬತ್ತು ಸಂಧಿ ಐದು ಸಾವಿರದ ಇನ್ನೂರ ಐವತ್ತು ಪದ್ಯಗಳನ್ನೊಳಗೊಂಡಿದೆ. ಲಕ್ಷ್ಮಣ ಬಂಗರಾಜನ ಆಸ್ಥಾನ ಕವಿಯಾಗಿದ್ದ ಚಂದ್ರಶೇಖರ ಅಥವಾ ಶಂಕರ ಕವಿಯು ಹದಿನಾರು ಸಂಧಿಗಳನ್ನು ಹಾಗೂ ಹದಿನೇಳನೆಯ ಸಂಧಿ ಹದಿಮೂರು ಪದ್ಯಗಳನ್ನು, ಅಂದರೆ ಒಟ್ಟು ಎರಡು ಸಾವಿರದ ನೂರ ಐವತ್ತೊಂದು ಪದ್ಯಗಳನ್ನು ರಚಿಸಿ ಕಾಲವಾದನು. ಮುಂದೆ ಮೂಲಿಕೆಯೆಂಬ ಪುರದಲ್ಲಿ ದೊರೆ ಚೆನ್ನಿಗರಾಯನು ಆಳ್ವಿಕೆ ನಡೆಸುತ್ತಿದ್ದನು. ಕವಿಯಾದ ಪದ್ಮನಾಭನು ಈ ಸಾಮಂತನ ಆಸ್ಥಾನದಲ್ಲಿ ಕವಿಯಾಗಿದ್ದನು. ಒಂದು ದಿನ ರಾಜನ ಒಡ್ಡೋಲಗ ನಡೆಯುತ್ತಿದ್ದಾಗ ಅರಸನು, ಎಲೈ ಪದ್ಮನಾಭನೇ, ನೀನು ರಾಮಚಂದ್ರ ಚರಿತವನ್ನು ಸಂಪೂರ್ಣಗೊಳಿಸಬೇಕೆಂದು ತಿಳಿಸಿದನು. ಅರಸನ ಆದೇಶದ ಮೇರೆಗೆ ಈ ಕೃತಿಯನ್ನು ಸಂಪೂರ್ಣಗೊಳಿಸಿರುವುದಾಗಿ ಪದ್ಮನಾಭನು ತಿಳಿಸಿದ್ದಾನೆ. ಹರಿಸದಿಂದ ರಾಮಚಂದ್ರ ಚರಿತ್ರವ ಪರಿಪೂರ್ಣವೆನೆ ಪದ್ಮನಾಭ ವಿರಚಿಸಿದನು ನೂತ್ನ ಪುರದೊಳನಂತ ಜಿನರ ಸನ್ನಿಧಿಯೊಳಲವಿನಲಿ. ನೂತ್ನ ಪುರವೆಂದರೆ ಮೂಲಿಕೆಯ ಅರಮನೆಯ ಹತ್ತಿರದಲ್ಲಿರುವ ಒಂದು ಪ್ರದೇಶ. ಅಲ್ಲಿ ಅನಂತ ತೀರ್ಥನಾಥ ತೀರ್ಥಂಕರ ಬಸದಿಯೂ ಇದೆ. ಅಲ್ಲಿಯೇ ಕುಳಿತು ಈ ಕೃತಿಯನ್ನು ಪದ್ಮನಾಭನು ಮುಗಿಸಿದ್ದಾನೆ. ಆರಂಭದಲ್ಲಿ ಕ್ರಿಸ್ತಶಕ ಸಾವಿರದ ಏಳ್ನೂರ ಸುಮಾರಿಗೆ ಚಂದ್ರಶೇಖರ ಕವಿಯು ಬರವಣಿಗೆಯನ್ನು ಆರಂಭಿಸಿ ಕಾಲವಾದ ಬಳಿಕ ಪದ್ಮನಾಭನು ಇದನ್ನು ಮುಂದುವರಿಸಿ ಕ್ರಿಸ್ತಶಕ ಸಾವಿರದ ಏಳ್ನೂರ ಐವತ್ತ ಎರಡರ ಸುಮಾರಿಗೆ ಮುಗಿಸಿದ್ದಾನೆಂದು ಹೇಳಬಹುದು. ಜೈನ ಸಂಪ್ರದಾಯದಲ್ಲಿ ರಾಮಾಯಣ ಕಥೆಯು ಪ್ರಾಕೃತ ಸಂಸ್ಕೃತ ಭಾಷೆಗಳಲ್ಲಿ ಎರಡು ಶಾಖೆಗಳಾಗಿ ಬೆಳೆದು ಬಂದಿದೆ. ಮೊದಲನೆಯದು ವಿಮಲಸೂರಿ ಸಂಪ್ರದಾಯ, ಎರಡನೆಯದು ಗುಣಭದ್ರ ಸಂಪ್ರದಾಯ. ಈ ಉಭಯ ಪರಂಪರೆಗಳಲ್ಲಿ ಪ್ರಸ್ತುತ ರಾಮಚಂದ್ರ ಚರಿತ ಪುರಾಣವು ವಿಮಲಸೂರಿ ಸಂಪ್ರದಾಯವನ್ನು ಹೋಲುತ್ತದೆ. ಅದರಲ್ಲೂ ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣ ಕಾವ್ಯಗಳಲ್ಲಿ ನಾಗಚಂದ್ರ ಪದ್ಯಗಳನ್ನೇ ಯಥಾವತ್ತಾಗಿ ತನ್ನ ಕೃತಿಯಲ್ಲಿ ಪರಿವರ್ತಿಸಿಕೊಂಡಿರುವುದನ್ನು ಕಾಣಬಹುದು. ಪದ್ಮನಾಭ ರಾಮಾಯಣ ಕಥೆಯನ್ನು ಬರೆಯುವಾಗ ನಾಗಚಂದ್ರನಂತೆ ವಿಮಲಸೂರಿಯ ಪ ಉಮಾ ಚರಿಯ ಕಥೆಯನ್ನು ಯಥಾವತ್ತಾಗಿ ಅನುಕರಿಸುವುದಿಲ್ಲ. ಅಲ್ಲಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿದ್ದಾನೆ. ಪೌಮ ಚರಿತದಲ್ಲಿ ಮೊದಲು ರಾವಣನ ವಂಶವರ್ಣನೆ, ಆಮೇಲೆ ವಾನರ ವಂಶವರ್ಣನೆ, ಇವುಗಳ ಸಂಬಂಧ, ಅನಂತರ ಶಲಾಕಾ ಪುರುಷರ ವರ್ಣನೆ ಬಂದು ಆ ಬಳಿಕ ದಶರಥನ ಕತೆ ಬರುತ್ತದೆ. ಆದರೆ ಇಲ್ಲಿ ಈ ಕ್ರಮ ಬದಲಾವಣೆಯಾಗಿದೆ. ಆರಂಭದಲ್ಲಿ ದಶರಥನ ಇಕ್ಷ್ವಾಕು ವಂಶ, ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಜನನ, ಜನಕ ವರ್ಣನೆ, ಸೀತಾ ಸ್ವಯಂವರ, ಸೀತಾಪಹರಣ ಪ್ರಸಂಗಗಳು ಬಂದ ಬಳಿಕ ಸೀತೆಯನ್ನು ರಾವಣನು ಅಪಹರಿಸಿದನೆಂದು ಜಾಂಬೂನದನು ರಾವಣನ ವಂಶವನ್ನು, ಆತನ ವಿಜಯದ ಕಥೆಯನ್ನು ವರ್ಣಿಸುತ್ತಾನೆ. ಶಂಭೂಕನ ಸನ್ನಿವೇಶ ಇಲ್ಲಿ ಹೃದಯಂಗಮವಾಗಿ ಬಂದರೆ ಪೌಮಚರ್ಯದಲ್ಲಿ ಸ್ಥೂಲವಾಗಿ ಬಂದಿದೆ. ಇಂತಹ ಬದಲಾವಣೆ ಕಾವ್ಯದುದ್ದಕ್ಕೂ ಕಂಡುಬರುತ್ತದೆ. ಅಂದರೆ ಕನ್ನಡದಲ್ಲಿ ಪದ್ಮನಾಭ ನಾಗಚಂದ್ರರಂತಹ ಕವಿಗಳು ವಿಮಲ ಸೂರ್ಯ ರಾಮಾಯಣವನ್ನು ಆಕರವಾಗಿ ಸ್ವೀಕರಿಸಿದರೂ ಕೂಡ ಜೈನ ಪರಂಪರೆಯು ಇತರ ರಾಮಾಯಣ ಕಥೆಯನ್ನು ಬಳಸಿಕೊಂಡಿದ್ದಾರೆಂದು ಹೇಳಬಹುದು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕವಿ ಚಂದ್ರಶೇಖರ ಮತ್ತು ಪದ್ಮನಾಭ ರಚಿತ ರಾಮಚಂದ್ರಚರಿತ ಪುರಾಣ. ಪ್ರಸ್ತುತಿ ಡಾಕ್ಟರ್ ಎಸ್ ಆರ್ ವಿಘ್ನರಾಜ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.